ಹಾ, ಇಷ್ಟೊಂದು ವಯಸ್ಸಾದ್ರೂ ಆಸೆ ಮಾತ್ರ ಹೋಗಿಲ್ಲ, ಮೀಸಿ ಮೇಲೆ ಕುಣಿತಾ ಇದೆ. ಇಂಥದಕ್ಕೇನ್ ಕಡಿಮೆ ಇಲ್ಲ. ಆಯ್ತು ಬನ್ನಿ, ನೀವು ಇಷ್ಟದಂತೆ ಆಗ್ಲಿ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಉಸಿರೇ ನನ್ನ ಪುಷ್ಪ, ನನ್ನ ಒಲವೇ ನಿನಗೆ ಧೂಪ, ಇದೆಲ್ಲ ದೇವ ನಾನೇ ಶ್ಯಾಮ ನೀನೇ ರಾಧ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆ ಕೈಗೆ ಕುಂಕುಮ, ಕುಂಕುಮ ಸಂಗಮ, ಪೂಜೆಗೆ ತಂದೆ ಅರಿಶಿನ ಚಿನ್ನಲುಮೆ ಪ್ರೇಮದಾನ. ಗೆಳತಿ ಇದ ಮನಸ್ಸು ಮನಸ್ಸು ತೆರೆದು ಪ್ರೀತಿ ಮಾತಾಡ.
I love you.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಕಾಮನ ಬಿಲ್ಲ ಉಡಿಸುವೆ ಅಂದದ ಬಗೆ ಶಿಲ್ಪಗೆ ಸಂಜೆಯಾದಂತೆ ನೋಡುವೆ ನಾ ತರುವೆ ನಿನ್ನ ಪಾದದ ಗೆಳತಿ. ನಡಲಿರಲಿ ಬಿಡದಿರ ಎರಡು ಮನದ ಪ್ರೇಮಾರಾಧನೆ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ನಿನಗೆ ಪ್ರೇಮಾಭಿಷೇಕ. ನನ್ನ ಸುವೆ ನನ್ನ ಪುಷ್ಪ ನನ್ನ ನಿನಗೆ ಧೂಪ.
ಹಾ ಗೌರಿ, ಈಗ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಹಾ, ನಾನು ಹೋಗಿ ಬರಲೇ? ಸಿಂಧೂರನಿಗೆ ಹೇಳುವುದು ಮಾತ ಮರೆಯಬೇಡ. ಹೇಳ್ತೇ?
ಅಬ್ಬಾ, ಇಂಥ ಮುಗ್ಧ ಮನಸ್ಸಿನ ಪತಿ ಪಡಬೇಕಾದ್ರೆ ನಿಜವಾಗ್ಲೂ ನಾನು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು ಅನಿಸ್ತಾ ಇದೆ.
Cigarette is one hour cake. Drink is one day cake. Ladies is lifetime cake.
ಓ, ಮನೆಯಲ್ಲಿ ನೀವು ಇದ್ದೀರಾ? ಅಣ್ಣ ಎಲ್ಲಿ ಹೋಗಿದ್ದಾನೆ?
ಮೈದುನ, ಏನು ಇದು? ಎಂದು ಇಲ್ಲದ ದುರ್ಬುದ್ಧಿ ಇಂದೇಕೂ ನಿನ್ನ ತಲೆಯಲ್ಲಿ ಬಂತು?
ಇನ್ನು ಮುಂದೆ ಹೀಗೆ ನಡೆಯುತ್ತದೆ. ಇರಲಿ, ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳಲಿ?
ಕೇಳಪ್ಪ, ಹೆತ್ತ ಮಗನ ಸ್ವರೂಪದಂತೆ ನಿನ್ನ ಮಾತನ್ನು ಅಲ್ಲಗಳೆಯುವುದುಂಟೆ? ಅದ್ಯಾವ ಮಾತು ಅಂತ ಕೇಳು.
ನಿಮ್ಮ ಮದುವೆ ಆಗಿ ಇಪ್ಪತ್ತೈದು ವರ್ಷ ಕಳೆದರು ಈ ದೇಶಗತಿ ಮನೆತನಲ್ಲಿ ತೊಟ್ಟಿಲು ಕಟ್ಟಲಿಲ್ಲ, ಜೋಗುಳದ ಲಾಲಿ ಹಾಡು ಕೇಳಲೇ ಇಲ್ಲ.
ಮೈದುನ, ಹೆತ್ತ ಮಗನಂತಿರುವ ನೀನೇ ನನಗೆ ಮಗನಾಗಿರುವಾಗ ನನಗ್ಯಾಕ್ ಬೇಕು ಮಕ್ಕಳ ಆಸೆ?
ಕರೆಕ್ಟ್. ನೀವು ಹೇಳುವ ಮಾತು ನಿಮ್ಮ ದೃಷ್ಟಿಯಲ್ಲಿ ನಾನು ಮಗವಿದ್ದಂತೆ, ಆದರೆ ಎಂದೂ ನಾನು ನಿಮ್ಮನ್ನು ಆ ಭಾವನೆಯಿಂದ ನೋಡೇ ಇಲ್ಲ.
ಅಯ್ಯೋ ಶಿವ ಶಿವ, ಯಾಕೋ ಯಾಕೆ ಇವತ್ತು ಈ ರೀತಿ ಮಾತಾಡ್ತಾ ಇದೀಯ? ನಿನಗೆ ಯಾಕೋ ಕುಡಿದ ಅಮಲು ಜಾಸ್ತಿ ಆಗಿದೆ ಅಂತ ಕಾಣಿಸುತ್ತೆ. ಮೊದಲು ಒಳಗಡೆ ಹೋಗಿ ರೆಸ್ಟ್ ತೆಗೆದುಕೊಂತೆ.
ಕರೆಕ್ಟ್. ನಾನು ಎಷ್ಟು ಕುಡಿಯಬೇಕು ಅಷ್ಟೇ ಕುಡಿದಿದ್ದೇನೆ. ಸುಮ್ಮನೆ ಕಂಠಸ್ಥನವಿಲ್ಲದ ಸೆಂಡನೊಂದಿಗೆ ಸಂಸಾರ ಮಾಡೋದಕ್ಕಿಂತ ನನ್ನೊಂದಿಗೆ
ಮೈದಾ, ಏನ್ ಮಾತಾಡ್ತಾ ಇದ್ದ? ಸ್ವಲ್ಪ ಮೈ ಮೇಲೆ ಪ್ರಜ್ಞೆಯನ್ನ ಇಟ್ಕೊಂಡು ಮಾತಾಡು.
ಗೌರಿ, ನರಸತ್ತನ ಮರ್ದನ ಜೊತೆ ಬಾಳ್ವೆ ಮಾಡಿದರೆ ಮಕ್ಕಳು ಆಗಲು ಸಾಧ್ಯವೇ? ಸುಮ್ಮನೆ ಮನಸ್ಸು ಗಟ್ಟಿ ಮಾಡಿಕೊಂಡು ಈ ಚಿಗುರು ಮೀಸೆ ಹುಡುಗನೊಂದಿಗೆ ಗುಪ್ತ ಗಾಮಿಯಂತೆ ನನ್ನ ತೋಳಿನ ಆಸರೆ ಪಡೆದುಕೊಂಡು ಈ ಮನೆಯ ವಂಶ ದೀಪ ಹಚ್ಚಿಸು.
ಅಯ್ಯೋ ಶಿವ ಶಿವ, ಏ ಕಾಮ ತುಂಬಿದ ಕತ್ತೆ, ಅತ್ತಿಗೆ ಅಂದ್ರೆ ಯಾರು? ಅತ್ತಿಗೆ ಅಂದ್ರೆ ಹೆತ್ತ ತಾಯಿ. ಅಂತ ಹೆತ್ತ ತಾಯಿಯನ್ನೇ ಸರಸವಾಡೋ ಕರಿತೀಯನೋ ಬದ್ಮಾಶ್.
ಅತ್ತಿಗೆ ಅತ್ತಿಗೆ ಜೊತೆ ಸರಸವಾಡಬಾರದೆಂದು ಯಾವ ಗ್ರಂಥದಲ್ಲಿ ಯಾವ ಕಾನೂನಿನಲ್ಲಿ ಬರೆದಿದೆ ಹೇಳು?
ಮೈದ್ನ, ಮನ ಸಾಕ್ಷಿಗೆ ಮನಸ್ಸೇ ಸಾಕ್ಷಿ ಕಣೋ, ಮೊದಲು ಅದನ್ನ ಅರ್ಥ ಮಾಡ್ಕೋ.
ಅರ್ಥ ಅರ್ಥ ಅನರ್ಥ ನನಗೆ ಯಾವುದು ಬೇಕಾಗಿಲ್ಲ. ನಿನ್ನ ಅಂದ ಚಂದದ ಮೇಲೆ ನೆಟ್ಟಿದೆ ಈ ಶರತನ ಕಣ್ಣು. ಒಂದೇ ಒಂದು ಬಾರಿ ನಿನ್ನ ಮೆತ್ತನ ಕೈಗಳನ್ನು ನನ್ನ ದೇವನು ತಬ್ಬಿಕೊಂಡು ಮುದ್ದಾಡಿದರೆ ಒಂದೇ ವರ್ಷದಲ್ಲಿ ಈ ದೇಶಗತಿ ಮನೆತನದಲ್ಲಿ ತೊಟ್ಟಿಲ್ ಒಂದೇ ವರ್ಷದಲ್ಲಿ ತೊಟ್ಟಿಲು ಕಟ್ಟಿ ಈ ಮನೆಯಲ್ಲಿ ಜೋಗುಳದ ಲಾಲಿ ಹಾಡು ಇಡ್ತೀಯ, ಏನಂತೀಯ?
ಏ ಕಾಮ ತುಂಬಿದ ಕತ್ತೆ, ಕಾಮದ ಪಿತ್ತನ ನೆತ್ತಿಗೇರಿಸ್ಕೊಂಡು ಕಾಡುಕೊಂಡಂತೆ ಯಾಕೋ ಆ ರೀತಿ ವರ್ತಿಸ್ತೀಯ? ನಾನ್ ನಿನ್ನ ಹತ್ತಿಗೆ ಕಣೋ. ಮೊದಲ ನಿನ್ನ ಈ ಹೊಲಸು ಆಶೆಯನ್ನ ಬಿಟ್ಟು ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ನೋಡು, ಆವಾಗ ನಿನಗೆ ಅರ್ಥ ಆಗುತ್ತೆ.
ಪರಿಜ್ಞಾನ ಪರಿವರ್ತನೆ ಮಾಡಿಕೊಳ್ಳುವ ಮೂಡು ನನಗೆ ಬೇಕಾಗಿಲ್ಲ. ನ ಕಾಮದ ನಂಜು ನನ್ನ ತಲೆಗೆ ಏರಿದಾಗ ಯಾವ ಮನೆ ಸ್ತ್ರೀಯರಾಗಲಿ ಅಥವಾ ನಮ್ಮ ಮನೆ ಹೆಣ್ಣೇ ಆಗಿರಲಿ, ಕದ್ದು ಉಂಡು ಬಿಸಾಕುವುದೇ ನನ್ನ ಶಪಥ.
ಏಯ್ ಸಾಕು, ಬಾಯಿ ಮುಚ್ಚು. ಹೆಣ್ಣೆಂದರೆ ಹೆಣ್ಣು, ಹೆಣ್ಣೆಂದರೆ ಈ ಜಗದ ಕಣ್ಣು ಅಂತ ಕಣ್ಣಿನ ಮೇಲೆ ಕಣ್ಣು ಹಾಕಲು ಬಂದಿದೆ. ಆದ್ರೆ ನಿನ್ ಚಂಡಿ ಚಾಮುಂಡಿಯಾಗಿ ನಿನ್ನ ಕಣ್ಣು ಗುಡ್ಡೆನ ಕೇಳ್ತೀನಿ, ಎಚ್ಚರ.
ಚಂಡಿ ಚಾಮುಂಡಿ, ನಿನ್ನಂತ ನೂರಾರು ಚಂಡಿ ಚಾಮುಂಡಿ ರೊಂಡವನ್ನು ಕತ್ತರಿಸಿ ಸತ್ತದೇ ಅದೊಂದಿಗೆ ಕಾಮದ ವಿಣಿ ನುಡಿಸಿದ ಸರದಾರ ಈ ಶರತ್ ದೇಸಾಯಿ.
ಏ ಕೈಲಾಗದ ಎಂತ ಹೇಡಿ ಹೆಣ್ಮಕ್ಳ ಶೀಲಹರಣ ನೀನು ಮಾಡಿರಬಹುದು, ಆದ್ರೆ ನಾನು ಅಂತ ಹೆಣ್ಣು ಅಲ್ಲ ಕಣೋ. ನಾನೇ ಎಂಬ ಗಂಡಸಿನ ಗರ್ವ ಮುರಿದು ಅವರ ರಕ್ತವನ್ನು ಕುಡಿಯುವ ದುರ್ಗೆ ಕಣೋ ನಾನು, ದುರ್ಗೆ.
ದುರ್ಗಿ, ನೀನು ದುರ್ಗಿ ಆದರೇನು, ವೀರರಾಣಿ ಚೆನ್ನಮ್ಮ ಆದರೇನು, ಹೆಣ್ಣು ಹೆಣ್ಣೆ. ಸುಮ್ಮನೆ ಸಮಯ ಹಾಳು ಮಾಡಬೇಡ, ಬೇಗನೆ ಬಂದು ಅಪ್ಪಿಕೋ ಗೌರಿ, ನನ್ನನ್ನು ಅಪ್ಪಿಕೋ.
ಏಯ್ ಥು, ಹೊಲಸು ಗಂಡಸಿ. ಏಯ್, ನಿನ್ನ ಬಾಯಿಂದ ಕರೆದಕ್ಷಣ ಬಂದು ನಿನಗೆ ಸೆರಗು ಹಾಕ್ಸೋದಕ್ಕೆ ನನ್ನನ್ನೇನು ಸೂಳೆ ಅಂತ ತಿಳ್ಕೊಂಡೇನು? ಸಾಧ್ವಿ ಸಾಧ್ವಿ ಶಿರೋಮಣಿ. ಅಷ್ಟೇ ಅಲ್ಲ, ನಿನ್ನ ನನ್ನ ಹೆಂಡತಿ, ನಿನ್ನ ಅತ್ತಿಗೆ. ಅದನ್ನೆಲ್ಲ ಮರೆತು ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಈಗಲೇ ಈ ಸಮಾಜದ ಜನ ನಿನಗೆ ಒದ್ದು ಪಾಠ ಕಲಿಸ್ತಾರೆ.
ಸಮಾಜ, ಈ ನಿನ್ನ ಸಮಾಜದಲ್ಲಿ ಪಡ್ಡೆ ವಯಸ್ಸಿನ ಹುಡುಗರಿಗೆ ಈ ಸಮಾಜದ ಮುಂದೆ ಅಣ್ಣ ತಮ್ಮ ಎಂದು ಕರೆಯುತ್ತಾರೆ. ಆಮೇಲೆ ಹೊಲಕ್ಕೆ ಹೋಗುವಾಗ ಆ ಹುಡುಗನಿಗೆ ಕಣ್ಣು ಸೊನ್ನೆ ಮಾಡಿ ಕರೆದುಕೊಂಡು ಹೋಗಿ ಬೆಳೆದು ನಿಂತ ಪೈರಿನಲ್ಲಿ ಅರಬತ್ತಲೆಯಾಗಿ ಕಾಮದ ನಂಜು ತೀರಿಸಿಕೊಳ್ಳುವ ಬಂಡು ಮುತ್ತೈದೆರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಣೆ ಮೇಲೆ ವಿಭೂತಿ, ವಿಭೂತಿ ಮಧ್ಯೆ ದೊಡ್ಡದ ಕುಂಕುಮದ ಕೊಟ್ಟು, ಕೊರಳಲ್ಲಿ ರುದ್ರಾಕ್ಷಿ, ಕೈಯಲ್ಲಿ ಜಪಮಾಲೆ ಧರಿಸಿಕೊಂಡು ಶಿವನ ಧ್ಯಾನ ಸ್ಮರಿಸೋದು ಬಿಟ್ಟು ಪರಪುರುಷರೊಂದಿಗೆ ಕಾಮದ ಶಾಸ್ತ್ರ ಓದುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಗಂಡನ ತಮ್ಮ ಎಂದರೆ ಹೆತ್ತ ಮಗವಿದ್ದಂತೆ. ಅಂತವನಿಗೆ ಪ್ರೀತಿ ಪ್ರೇಮದ ಕಾಮದ ಹುಚ್ಚು ಹಿಡಿಸಿ ಅವನ ಜೊತೆ ಅನೈತಿಕ ಸಂಬಂಧ ಇಟ್ಟುಕೊಂಡು ಮತ್ತೆ ಈ ಸಮಾಜದ ಮುಂದೆ ನಾನೇ ಮಾನ್ಗರೆತ್ತಿರಂತೆ ಪೋಜು ಕೊಡುವ ಬಂಡುವ ಸಿಗರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗೌರಿ, ಅಂದಾಗ ಈ ಸಮಾಜ ಯಾರಿಗೆ ಏನು ಮಾಡಲು ಸಾಧ್ಯ? ಇಂದು ಒಂದು ದಿನ ನಿನ್ನ ಮೈದು ನನದು ಮರೆತು ನಿನ್ನ ಮೈಮನ ನನಗೆ ಒಪ್ಪಿಸು. ಮುಂದೆ ನಾನು ನಿನ್ನನ್ನು ಎಂದೂ ಬಯಸುವುದಿಲ್ಲ.
ಸಾಕು ಬಾಯಿ ಮುಚ್ಚೋ ನಾಲೇಕ. ಸಮಾಜದ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಚುಚ್ಚವಾಗಿ ಮಾತಾಡೋದಕ್ಕೆ ಮನಸ್ಸಾದ್ರೆ ಹೇಗೆ ಬರ್ತೋ ಕುಕ್ಕರ್ಮಿ.
ಹೌದು, ನಾನು ಕುಕರ್ಮಿ ಅಷ್ಟೇ ಅಲ್ಲ, ತಾಯಿ ಗಂಡ. ಇಲ್ಲದ ವೇದಾಂತ ಪಠನ ಓದಬೇಡ. ಇಬ್ಬರು ಕೂಡಿ ನಡೆಸೋಣ ಪ್ರೇಮದ ನಾದ. ಆಮೇಲೆ ಆಗುವುದು ಇಬ್ಬರಿಗೆ ಸಂತೋಷದ ನಾದ.
ಯಾರ್ಲೇ ನೀನು? ನಮ್ಮವರ ಮೈ ಮುಟ್ಟಲು ಬಂದ ನರಕುಳ್ಳೆ
ಲೇ ಕಿಳುನಾಯೇ, ನಮ್ಮಿಬ್ಬರ ಪ್ರೇಮದ ಆಟವನ್ನು ತಡೆಯಲು ಬಂದ ಕೀಳುನಾಯೇ, ನಾನ್ಯಾರೋ ಅನ್ನೋದು ಚೆನ್ನಾಗಿ ನೋಡು.
ನೋಡ್ಲಕ್ಕೆ ಇನ್ನೇನು ಉಳಿದಿದೆ? ತಾಯಿ ಸ್ವರೂಪದಂತ ಈ ನನ್ನ ಹಡದವನ ಮೇಲೆ ಕಾಮದ ಕಣ್ಣು ಹಾಕಿಸರೆ ನಿನ್ನ ಮೆಟ್ಟಿನಿಂದ ಹೊಡೆಯೋದು ಎತ್ತರ.
ಲೇ ಸಿಂಧೂರ, ಈ ದೇಸಾಯಿ ಪಾದ ತೊಳೆದುಕೊಂಡು ನೀರು ಕುಡಿಯುವ ತಿರಬೋಕಿ ನನಗೆ ಎಕಡಾಲೆ ಹೊಡಿತೇನಲೇ ಬೋಳಿ ಮಗನೇ.
ಈ ಈ ಸಿಂಧೂರ ಮಾನವಂತರ ಪಾದ ತುಳಿಯುತ್ತಾನೆ, ಗೌರವಸ್ಥರ ಮನೆಯ ಕಸ ಗುಡಿಸುತ್ತಾನೆ, ಧರ್ಮವಂತರ ಸೇವೆ ಮಾಡುತ್ತಾನೆ. ಆದರೆ ಹೆಣ್ಣು ಈ ಭಾರತ ದೇಶದ ಸಂಪತ್ತು. ಆ ಸಂಪತ್ತಿ ಕಾಮದ ಕಣ್ಣು ಹರಿಸಿದರೆ ಶಿವ ಮೆಚ್ಚಿದ ಶಿವ ಶಿವ ಮೆಚ್ಚಿದ ಕಣ್ಣಪ್ಪನ ವಂಶದ ಹುಲಿ ಕಲವಿಗಿದ ಈ ಸಿಂಧೂರ್ ಎಂಬ ಹುಲಿ.
ಸಿಂಧೂರ, ಅವನ ಮೇಲೆ ಏನಾದ್ರೂ ಕೈ ಮಾಡಿದೆ ಆದ್ರೆ ನಿನಗೆ ನನ್ನ ಆಗಿನೇ ಇದೆ.
ಅವರ
ಹೌದು, ಬಿಟ್ಟು ಬಿಡು.
ಅವರ ತಾಯಿ, ತಾಯಿ, ನೀನು ತಪ್ಪು ಮಾಡುತ್ತಿದ್ದೀಯಾ. ದೇವತೆ ಸ್ವರೂಪದಂತ ಇರುವ ನಿನ್ನ ಶೀಲಕ್ಕೆ ಕೈ ಹಾಕಿದ ಈ ಮನೆಗೆ ಕೈಯ ಕರುಣೆ ತೋರಿಸ್ತ ತಾಯಿ.
ಇಲ್ಲಪ್ಪ, ನನ್ನ ಮೈದುನ ಯಾವತ್ತೂ ಇಂಥ ತಪ್ಪು ಮಾಡುವಲ್ಲ. ಇವತ್ತ್ಯಾಕೋ ಕುಡಿದ ಅಮಲು ಜಾಸ್ತಿಯಾಗಿ ಈ ರೀತಿ ವರ್ತಿಸ್ತಿದ್ದಾನೆ ಅಷ್ಟೇ, ಬಿಟ್ಟು ಬಿಡೋಣ.
ಅವರ ಇವತ್ತು ನಿನ್ನ ನಸೀಬು ಚಲೋ ಐತಿ, ಉಳಿದುಕೊಂಡಿ ಒಂದೇ ಒಂದು ಮಾತು ಕ್ರಾಂತಿವೀರ್. ಇವತ್ತು ನಿನ್ನ ನಸೀಬ ಚಲೋ ಐತಿ, ಉಳಿದುಕೊಂಡಿರುವೆ. ಕಾಸಮಾವನಿಂದ ಮೋಸವಾದ ನನ್ನ ಸಂಗೊಳ್ಳಿ ರಾಯಣ್ಣ, ತೆಗ್ಗಿಯ ನಾಯಕರಿಂದ ಬಲಿಯಾದಲ್ಲ ನನ್ನ ಸಿಂಧೂರ ಲಕ್ಷ್ಮಣ್ಣ, ಕೆಂಪ ಬ್ರಿಟಿಷರಿಂದ ವಜ್ರದ ಹಳ್ಳ ಜಜ್ಜಿ ಕುಡಿದಲ್ಲ ನನ್ನ ತಾಯಿ ಚೆನ್ನಮ್ಮ. ಅಷ್ಟೇ ಅಲ್ಲ, ಈ ನನ್ನ ಪ ಪಡದವನ ಮೇಲೆ ಇನ್ನೊಮ್ಮೆ ಕಾಮದ ಕಣ್ಣು ಹರಿಸಿದರೆ ಅವತ್ತೇ ಈ ಸಿಂಧೂರಿನ ಕೈಯಿಂದ ಮರಣ ಹೋಮ.
ನೋಡಪ್ಪ, ಈ ನಮ್ಮ ದೇಶಗತಿ ಮನೆತನದ ಹೆಸರನ್ನ ಇಂದಿನಿಂದಲೂ ಯಾರೂ ಕೆಡಿಸಿಲ್ಲ. ಮುಂದೆ ಯಾರೂ ನನ್ನ ಮನೆತನದ ಹೆಸರನ್ನು ಕೆಡಿಸುವುದು ಬೇಡ. ನೋಡಪ್ಪ, ಇಲ್ಲಿ ನಡೆದ ವಿಷಯನ ದಯವಿಟ್ಟು ನಿನ್ನ ದನಿ ಮುಂದೆ ಹೇಳ್ಬೇಡಪ್ಪ. ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ.
ಅವರ ಕಸದ ತೊಟ್ಟಿಯಲ್ಲಿ ಬಿದ್ದು ಸಾಯಬೇಕಾದವನು ಧನ್ಯರು ಅಕ್ಕರಿಂದ ಎತ್ತಿಕೊಂಡು ಬಂದು ಕೈ ತುತ್ತು ಉಣಿಸಿ ಬೆಳೆಸಿದ ಕೂಸು ತಾಯಿ ನಾನು ಕೂಸು. ನನ್ನ ಉಸಿರು ಈ ಭೂಮಿಯ ಮೇಲೆ ಇರುವವರೆಗೂ ಈ ಮಾತನ್ನು ಯಾರ ಮುಂದೆ ಹೇಳುವುದಿಲ್ಲ ತಾಯಿ, ಯಾರ ಮುಂದೆ ಹೇಳುವುದಿಲ್ಲ. ಇದು ನಿನ್ನ ಪಾದದ ಸಾಕ್ಷ್ಯವಾಗಿಯೂ ಸತ್ಯ.
ಬೇಡಪ್ಪ, ಎದ್ದೇಳು. ನೋಡು, ನಿಮ್ಮ ದನಿ ಆಗ್ಲೇ ನಿನ್ನ ಬಂದ ತಕ್ಷಣ ಬಜಾರ ಕಳಿಸು ಅಂತ ಹೇಳಿದ್ರು. ಮೊದಲು ಹೋಗೋ ನೀನು.
ಆಯ್ತು ಅವರ, ನಾನು ನಾ ಹೋಗಿ ಬರುತ್ತೇನೆ.
ಅಂಬ ಬನದಂಬ, ಇಂಥ ಕೆಟ್ಟ ವಿಚಾರನ ಈ ರೀತಿ ಕೆಟ್ಟ ವರ್ತನೆ ಮಾಡೋದನ್ನ ಇನ್ನೊಂದು ಸಾರಿ ನನ್ನ ಮೈದುನ ತಲೆಯಲ್ಲಿ ಹಾಕಬೇಡಮ್ಮ. ನಾನು ನಿನ್ನಲ್ಲಿ ಕೈ ಮುಗಿದು ಬೇಡಿಕೊಳ್ತೇನೆ.